ಒಮ್ಮೆ ಶಾಲಾ ಬಾಲಕನೊಬ್ಬ ತನ್ನ ಮಾಸ್ತರರಿಗೆ ಹಕ್ಕಿಗಳಿಗೆ ಮಾತ್ರ ಹಾರುವ ಶಕ್ತಿ ಏಕೆ ಇದೆ ಎನ್ನುವ ಕುತೂಹಲಕಾರಿ ಪ್ರಶ್ನೆ ಕೇಳಿದನಂತೆ. ಆ ಮಾಸ್ತರು ಈ ಪ್ರಶ್ನೆ ಪರೀಕ್ಷೆಗೆ ಪ್ರಯೋಜನಕಾರಿಯಲ್ಲ ಎಂದು ಅವನ ಉತ್ಸಾಹಕ್ಕೆ ತಣ್ಣೀರು ಎರಚಲಿಲ್ಲ, ಅಥವಾ ಏರೋಡೈನಮಿಕ್ಸ್ ಬಗ್ಗೆ ದೀರ್ಘ ಉಪನ್ಯಾಸ ನೀಡಿ ಅವನನ್ನು ಗೊಂದಲಕ್ಕೆ ದೂಡಲಿಲ್ಲ. ಆ ವಯಸ್ಸಿನ ಮಕ್ಕಳಿಗೆ ಅರ್ಥವಾಗುವಂತೆ ಒಂದು ಕತೆ ಹೇಳಿ ಅವನ ಕುತೂಹಲ ತಣಿಸಿದರಂತೆ. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಈ ಜಗತ್ತನ್ನು ಸೃಷ್ಟಿಸಿದ ದೇವರು ಮೊದಲು ಸೂರ್ಯ, ಚಂದ್ರ, ಭೂಮಿಗಳನ್ನು, ಪರ್ವತ, ಸಮುದ್ರ, ನದಿ ಮುಂತಾದವುಗಳನ್ನು ಸೃಷ್ಟಿಸಿದನಂತೆ. ನಂತರ ಪ್ರಾಣಿ, ಪಕ್ಷಿ, ಪಶು, ಮೀನು, ಮನುಷ್ಯರುಗಳನ್ನು ಸೃಷ್ಟಿಸಿದನಂತೆ. ಆತ ಸೃಷ್ಟಿಸಿದ ಪ್ರಾಣಿಗಳೆಲ್ಲ ಮೊದಮೊದಲು ಭೂಮಿಯ ಮೇಲೆ ಅಥವಾ ನೀರಿನಲ್ಲಿ ಬದುಕುತ್ತಿದ್ದವಂತೆ. ಆಕಾಶದಲ್ಲಿ ಯಾರೂ ಹಾರಾಡುತ್ತಿರಲಿಲ್ಲವಂತೆ. ಆಗ ದೇವರಿಗೆ ಆಕಾಶದಲ್ಲಿ ಹಾರುವಂತಹ ಶಕ್ತಿಯನ್ನು ಇವುಗಳಿಗೆ ಕೊಡಬೇಕು ಎನಿಸ್ತಂತೆ. ಆತ ರೆಕ್ಕೆಗಳನ್ನು ಸೃಷ್ಟಿಸಿ ಕೊಟ್ಟನಂತೆ. ಮನುಷ್ಯ ಆ ರೆಕ್ಕೆಗಳನ್ನು ನೋಡಿ, ಇವು ವಿಚಿತ್ರವಾಗಿವೆ, ಇದನ್ನು ಧರಿಸುವುದು ಹೇಗೆ, ಧರಿಸಿದರೆ ಹಾರುತ್ತೇವೆಂಬ ಭರವಸೆಯಲ್ಲಿದೆ ಎಂದೆಲ್ಲ ಸಂಶಯಿಸಿ ಹಾಗೆಯೇ ಇದ್ದನಂತೆ. ಪಶುಗಳು ಬಂದು ನಮಗೆ ನಾಲ್ಕು ಕಾಲುಗಳು ಇರುವುದರಿಂದ ನಾವು ಭೂಮಿಯ ಮೇಲೆ ಭದ್ರವಾಗಿ ನಿಂತಿದ್ದೇವೆ, ನಡೆದಾಡುತ್ತಿದ್ದೇವೆ. ನಮ್ಮ ಸ್ಥೂಲಕಾಯಕ್ಕೆ ರೆಕ್ಕೆಗಳನ್ನು ಜೋಡಿಸಿದರೆ ಆಕಾಶದಲ್ಲಿ ಹಾರುವುದು ಎಷ್ಟು ಸುಲಭವೇ, ಬಿದ್ದರೆ ಏನು ಗತಿ ಎಂದು ಹೆದರಿ ಸುಮ್ಮನಾದವಂತೆ. ಮೀನುಗಳು ನೀರಿನಲ್ಲಿ ನಾವು ಆರಾಮವಾಗಿದ್ದೇವೆ, ಹಾರುವ ಉಸಾಬರಿ ನಮಗೇಕೆ ಎಂದು ಸುಮ್ಮನಾದವಂತೆ. ಆ ನಂತರ ಹಕ್ಕಿಗಳು ಬಂದವು. ಅವಕ್ಕೆ ಕೊಕ್ಕುಗಳಿದ್ದವು, ಪುಕ್ಕಗಳಿದ್ದವು. ಅವು ದೂರದಿಂದಲೇ ರೆಕ್ಕೆಗಳನ್ನ ನೋಡಿದವು. ಕೆಲವು ತಮ್ಮ ಕೊಕ್ಕಿನಿಂದ ಅವನ್ನು ಕುಕ್ಕಿ ಕುಕ್ಕಿ ನೋಡಿದವು. ಇನ್ನು ಕೆಲವು ಅದನ್ನು ತಮ್ಮ ಪಾದಗಳಿಗೆ ಹಚ್ಚಿಕೊಳ್ಳಲು ನೋಡಿದವು. ಆದರೆ ಅವು ತುಂಬಾ ಭಾರವೆನಿಸಿದವು. ಕೆಲವು ಹಕ್ಕಿಗಳು ಆ ರೆಕ್ಕೆಗಳನ್ನು ತಮ್ಮ ಹೆಗಲಿಗೆ ಏರಿಸಿಕೊಂಡವು. ರೆಕ್ಕೆಗಳು ಹಗುರವಾಗಿದ್ದರೂ ಹೆಗಲಿಗೆ ಏರಿಸಿಕೊಂಡ ಬಹುತೇಕ ಹಕ್ಕಿಗಳು ಅದರ ಭಾರಕ್ಕೆ ಕುಗ್ಗಿದವು. ಆದರೆ ಕೆಲವು ಹಕ್ಕಿಗಳು ಮಾತ್ರ ಆ ರೆಕ್ಕೆಗಳನ್ನ ಆಡಿಸತೊಡಗಿದವು. ಆಡಿಸತೊಡಗಿದಾಗ ತಮಗೇ ಅರಿವಿಲ್ಲದಂತೆ ಭೂಮಿಯಿಂದ ಹಲವಾರು ಅಡಿ ಮೇಲಕ್ಕೇರಿದವು. ಇನ್ನು ಕೆಲವು ಹಕ್ಕಿಗಳು ಧೈರ್ಯ ಮಾಡಿ ರೆಕ್ಕೆಗಳನ್ನು ಬಡಿದಾಗ ಆಕಾಶಕ್ಕೆ ಹಾರಿದವು. ತಮ್ಮ ಪಂಗಡದ ಹಕ್ಕಿಗಳು ಹಾರುತ್ತಿರುವುದನ್ನ ಕಂಡು ಉಳಿದ ಹಕ್ಕಿಗಳು ರೆಕ್ಕೆಗಳನ್ನು ತಮ್ಮ ಹೆಗಲಿಗೇರಿಸಿಕೊಂಡು ಅವೂ ಹಾರತೊಡಗಿದವು. ಹೀಗೆ ಹಕ್ಕಿಗಳಿಗೆ ಹಾರುವ ರೆಕ್ಕೆಗಳು ಬಂದವಂತೆ.
ರೆಕ್ಕೆಗಳ ಉಪಯುಕ್ತತೆ ಬಗ್ಗೆ ಸಂಶಯಿಸಿದ ಮನುಷ್ಯ, ಹಾರಿದರೆ ಕೆಳಗೆ ಬಿದ್ದು ಗಾಯಗೊಳ್ಳುತ್ತೇನೆಂದು ಭಯಗೊಂಡ ಪಶುಗಳು, ನೀರಿನಲ್ಲೇ ನಾವು ಆನಂದವಾಗಿರುವಾಗ ಹಾರುವ ಉಸಾಬರಿ ಏಕೆಂದುಕೊಂಡ ಮೀನುಗಳು ತಾವು ಇದ್ದಲ್ಲಿಯೇ ಉಳಿದು ಹೋದವು. ಆಕಾಶದಲ್ಲಿ ಹಾರುವ ಹಕ್ಕಿಗಳನ್ನು ನೋಡಿ ಆಶ್ಚರ್ಯಗೊಂಡವು. ದೇವರು ಕೊಟ್ಟ ಹೊಸ ಉಪಕರಣವೊಂದನ್ನು ಸಂಶಯಿಸದೆ, ಭಾರವೆಂದು ಭಾವಿಸದೆ, ಅಪಾಯವೆಂದು ಭಯಗೊಳ್ಳದೇ ಇದ್ದ ಹಕ್ಕಿಗಳು ರೆಕ್ಕೆಗಳೊಂದಿಗೆ ಹಾರುವುದನ್ನ ಕಲಿತವು. ನಮಗೂ ದೇವರು ಏನಾದರೂ ಹೊಸ ಅವಕಾಶವನ್ನು, ಪ್ರತಿಭೆಯನ್ನು ಕೊಟ್ಟರೆ ನಾವು ಅದರ ಬಗ್ಗೆ ಸಂಶಯ ಪಡದೆ, ಭಯಪಡದೆ, ಎಲ್ಲಿದ್ದೇವೆಯೋ ಅಲ್ಲೇ ಇದ್ದರಾಯಿತು ಎಂದುಕೊಳ್ಳದೆ ಅದನ್ನು ಬಳಸಲು ಯತ್ನಿಸಿದರೆ ನಾವು ಹಕ್ಕಿಗಳಂತೆ ಆಕಾಶಕ್ಕೆ ಹಾರಬಹುದು. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.